ಎಷ್ಟು ಬೆಳೆದು ಕೂತಿದೆ ಅಂತಂದ್ರೆ ಹೆಚ್ಚು ಕಡಿಮೆ $170 ಬಿಲಿಯನ್ ನಷ್ಟು ಈ ಭಾರತದ ಸಾಲ ಬೆಳೆದು ಕೂತಿದೆ. ಈ ಸಾಲವನ್ನ ತೀರಿಸಲಿಕ್ಕೆ ಸಾಧ್ಯವಾಗದಂತ ದೈನೇಸಿ ಪರಿಸ್ಥಿತಿಗೆ ಭಾರತವನ್ನ ತಂದು ನಿಲ್ಲಿಸಿದ್ದಾರೆ. ಭಾರತದಲ್ಲಿ ಎಂಪ್ಲಾಯ್ಮೆಂಟ್ ಸ್ಕೀಮ್ಗಳು ನಿಧಾನವಾಗಿ ಎಷ್ಟರ ಮಟ್ಟಿಗೆ ಕೆಳಗಿಳಿತಾ ಇವೆ ಅಂತಂದ್ರೆ ಕೆಲಸ ಇಲ್ಲದೆ ಅಲದಾಡುವಂತ ಲಕ್ಷಾಂತರ ಜನ ತರುಣರು ಹೊಸದಾಗಿ ಪ್ರತಿ ವರ್ಷ ಸೃಷ್ಟಿಯಾಗ್ತಾರೆ. ನಾನು ಕಳೆದ ವರ್ಷ ಒಂದು ಇಂಜಿನಿಯರಿಂಗ್ ಕಾಲೇಜ್ನ ಇನಾಗ್ರೇಷನ್ಗೆ ಅಂತ ಹೋಗಿದ್ದೆ. ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ VTUನ ಡೈರೆಕ್ಟರ್ ನನ್ನ ಬಾಜು ಕೂತಿದ್ರು. ನಾನು ಅವ್ರನ್ನ ಕೇಳಿದೆ, ಸರ್ ಪ್ರತಿ ವರ್ಷ ಎಷ್ಟು ಇಂಜಿನಿಯರ್ ನಿರ್ಮಾಣ ಆಗ್ತಾರೆ ಈ ದೇಶದಲ್ಲಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಎವ್ರಿ ಇಯರ್ 10 ಲಕ್ಷ ಇಂಜಿನಿಯರ್ಗಳು ನಿರ್ಮಾಣ ಆಗ್ತಾರೆ. ನಾನು ಕೇಳಿದೆ, ಎಷ್ಟು ಜನರಿಗೆ ಕೆಲಸ ಸಿಗುತ್ತೆ? ಅವರಂದ್ರು, ಹೆಚ್ಚಂದ್ರೆ 1,20,000 ಜನರಿಗೆ ಮಾತ್ರ ಕೆಲಸ ಸಿಗುತ್ತೆ. VTU direct report ಇದು, ನನ್ನ ರಿಪೋರ್ಟ್ ಅಲ್ಲ. ನಾನು ಸುಮ್ಮನೆ ಹೇಳಿದೆ, ಇನ್ನೊಂದು 80,000 ಇದಕ್ಕೆ ಆಡ್ ಮಾಡಿ 2 ಲಕ್ಷ ಜನರಿಗೆ ಕೆಲಸ ಸಿಕ್ತು ಅಂತಾಯ್ತು. ಉಳಿದ 8 ಲಕ್ಷ ಜನ ಪ್ರತಿ ವರ್ಷ ಏನ್ ಮಾಡ್ತಿರ್ತಾರೆ ಅಂದ್ರೆ, ಅವ್ರು ಹೇಳಿದ್ರು, ತಮ್ಮ ಕೈಯಲ್ಲಿ ಸರ್ಟಿಫಿಕೇಟ್ನ ಹಿಡ್ಕೊಂಡು ಅವರು ಕಂಪನಿಯಿಂದ ಕಂಪನಿಗೆ ಅಲ್ದಾಡ್ತಾ ಇರ್ತಾರೆ, ಈ ದೇಶದ ಮೇಲೆ ಹೊರೆಯಾಗ್ಬಿಡ್ತಾರೆ ಅಂತ. ಈ ದೇಶದ ಶಕ್ತಿ ಏನು ಅಂತ ಇವತ್ತು ನಮ್ಮನ್ನು ಕೇಳಿದ್ರೆ ಈ ದೇಶದ ಯೂತ್ ಪವರ್ ಅಂತೀವಿ. ಚೈನಾದ 70% ಜನ 45 ವರ್ಷ ದಾಟಿರೋರು, ಭಾರತದ 70% ಜನ 40 ವರ್ಷಕ್ಕಿಂತ ಕೆಳಗಿರುವಂತ ತರುಣರು ಅಂತ ಹೇಳ್ತೀವಿ. ಆದ್ರೆ ದೌರ್ಭಾಗ್ಯ, ಈ ತರುಣರನ್ನ ಸರಿಯಾಗಿ ಬಳಸ್ಕೊಳ್ಳೋದನ್ನ ಕಲ್ತೇ ಇಲ್ವಲ್ಲ. ಈ ತರುಣರಿಗೆ ಏನ್ ಕೆಲಸ ಕೊಡಬೇಕು ಅಂತ ಈ ದೇಶಕ್ಕೆ ಗೊತ್ತೇ ಆಗಲಿಲ್ವಲ್ಲ. ಮೊನ್ನೆ ಇತ್ತೀಚೆಗೆ ನರೇಂದ್ರ ಮೋದಿ ತುಂಬಾ ಒಳ್ಳೆಯ ಒಂದು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಮೇಲೆ ತುಂಬಾ ಹೊತ್ತು ನಾನೂ ಯೋಚನೆ ಮಾಡ್ತಿದ್ದೆ. ಯೋಚನೆ ಮಾಡೋದು ಎಷ್ಟು ಅದ್ಭುತವಾದ ದಿಕ್ಕಿದೆ ಅಂತ. ಈ ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ, ದುಡ್ಡೇನು ಗಿಡದಲ್ಲಿ ಬೆಳೆಯೋದಿಲ್ಲ, ನಾನು ಎಲ್ಲಿಂದ ತರಬೇಕು ದುಡ್ಡನ್ನ ಅಂತ ಈ ದೇಶದ ಜನರ ಮುಂದೆ ಕಣ್ಣೀರ್ ಹಾಕಿದ್ದಾರೆ ಪ್ರಧಾನಮಂತ್ರಿಗಳು. ಆದ್ರೆ ಮನಮೋಹನ್ ಸಿಂಗ್, ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರು, ದುಡ್ಡು ಗಿಡದಲ್ಲಿ ಬೆಳೆಯೋದಿಲ್ಲ ನಿಜ, ಆದ್ರೆ ನಾವು ರನ್ ಆಫ್ ಕಚ್ಚಿನ ಮರಳುಗಾಡಿನಲ್ಲಿ ದುಡ್ಡನ್ನು ಬೆಳೆದಿದ್ದೀವಿ ಅಂತ. ಹೆಂಗ್ ಬೆಳೆದಿದ್ದೀವಿ ಅಂತ ಕೇಳಿದ್ರೆ ನರೇಂದ್ರ ಮೋದಿ ಹೇಳಿದ್ರು, ನನಗೂ ಗೊತ್ತಿದೆ ಆ ವಿಚಾರದ ಕುರಿತಂತೆ ಸ್ವಲ್ಪ ಅಧ್ಯಯನ ಮಾಡಿದ್ದೀನಿ ನಾನು ರನ್ ಆಫ್ ಕಚ್ಚಿಗೆ ಹೋಗಿ ಬಂದಿದ್ದೆ ಕಳೆದ ಬಾರಿ. ರನ್ ಆಫ್ ಕಚ್ನಲ್ಲಿ ಹೋದಾಗ ನರೇಂದ್ರ ಮೋದಿ ಹೇಳ್ತಾರೆ, ಅವರ ರಣೋತ್ಸವ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ರನ್ ಆಫ್ ಕಚ್ ಹೇಗಿದೆ ಅಂತಂದ್ರೆ ಉದ್ದಕ್ಕೂ ಉಪ್ಪಿನ ರಾಶಿ, ಅದು ಉಪ್ಪಿನ ಸ್ಲೈಸ್ ಹಾಸು ಬಿಟ್ಟಂತೆ ಕಾಣುತ್ತೆ. ಈ ಭಾಗದಲ್ಲಿ ಅವರು ಜಗತ್ತಿನ ಎಲ್ಲ ಕಡೆ ಹೋಗಿರುವಂತ ಗುಜರಾತಿಗಳಿಗೆ ಹೇಳ್ತಾರೆ, ನಾವೆಲ್ಲರೂ ಈ ರನ್ ಆಫ್ ಕಚ್ಚನ್ನ ಗೌರವಿಸಬೇಕು, ನಾವೊಂದು ಉತ್ಸವ ಮಾಡ್ತೀವಿ, ರಣೋತ್ಸವ ಅಂತ. ಈ ರಣೋತ್ಸವಕ್ಕೆ ನೀವೆಲ್ಲರೂ ಬರಬಹುದಾ ಅಂತ ಕೇಳ್ಕೊಂಡ್ರು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ರಣೋತ್ಸವಕ್ಕೆ ಜಗತ್ತಿನ ಎಲ್ಲ ಭಾಗದಲ್ಲಿದ್ದ ಗುಜರಾತಿಗಳು ಧಾವಿಸಿ ಬರ್ತಾರೆ. ವಾರಗಟ್ಟಲೆ ರಣೋತ್ಸವದ ನೆಪದಲ್ಲಿ ಅಲ್ಲಿಗೆ ಬಂದಿದ್ದು ಇಡೀ ಗುಜರಾತ್ನ ಒಂದು ಸುತ್ತು ತಿರುಗಾಡ್ಕೊಂಡು ಹೋಗ್ತಾರೆ. ಗುಜರಾತ್ನ ಟೂರಿಸಂ ಎಷ್ಟರ ಮಟ್ಟಿಗೆ ಡೆವಲಪ್ ಆಗಿದೆ ಅಂತಂದ್ರೆ ಇವತ್ತು ನಾವು ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗದೆ ಇರುವಷ್ಟರ ಮಟ್ಟಿಗೆ ಗುಜರಾತ್ ಟೂರಿಸಂನಲ್ಲಿ ಡೆವಲಪ್ಮೆಂಟ್ ಕಂಡಿದೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಹೇಳ್ತಾರೆ, ನಿಮಗೆ ಗಿಡದಲ್ಲೂ ದುಡ್ಡು ಬೆಳೆಯಲ್ಲ, ನನಗೆ ಮರುಭೂಮಿಯಲ್ಲೂ ದುಡ್ಡು ಹುಟ್ಟುತ್ತೆ ಅಂತ. ಇದು ವಿಷನ್ನ ಕೊರತೆ ಅಷ್ಟೇ. ಈ ದೇಶದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಕೊರತೆ ಇದ್ರೆ ಆಳುವ ನಾಯಕನ ವಿಷನ್ಗೆ ಕೊರತೆ ಇದೆ. ನರೇಂದ್ರ ಮೋದಿಯಲ್ಲಿ ಆ ವಿಷನ್ ತುಂಬಾ ಚೆನ್ನಾಗಿದೆ. ನರೇಂದ್ರ ಮೋದಿಯನ್ನ ನಾನು ಮೆಚ್ಚಲಿಕ್ಕೆ ಬಹಳ ಕಾರಣಗಳಿವೆ. ಹಮಿಯ ಭಾಗಕ್ಕೆ ಹೋಗಿದ್ದಾಗ ನಾವೊಂದು ಅಂಗಡಿ ಬದಿಯಲ್ಲಿ ಟೀ ಕುಡಿಬೇಕು ಅಂತ ಕೂತಿದ್ವಿ. ಟೀ ಕುಡಿಲಿಕ್ಕೆ ಕೂತಾಗ ಆ ಟೀ ಕುಡಿತಾ ಕುಡಿತಾ ನಾನು ಸ್ವಲ್ಪ ಹಿಂದಿಯಲ್ಲಿ ಮಾತನಾಡಿದೆ. ಈ ಬುಜ್ಜನ್ ನೋಡಿದಾಗ ಬಹಳ ಡೆವಲಪ್ಮೆಂಟು ಅಂತ ಏನು ಅನ್ಸಲ್ಲ, ಪತ್ರಿಕೆಯಲ್ಲಿ ತುಂಬಾ ಬರುತ್ತೆ, ನಿಜವಾಗ್ಲೂ ಡೆವಲಪ್ ಆಗಿದೆಯಾ ಅಂತ ಕೇಳಿದೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನನ್ನ ಜೊತೆ ಕೂತಿದ್ದ ಒಬ್ಬ, ಹೌದೌದು ನರೇಂದ್ರ ಮೋದಿಯ ಬಗ್ಗೆ ಮೀಡಿಯಾಗಳು ತುಂಬಾ ಮಾತನಾಡ್ತಾವಷ್ಟೇ, ಇಲ್ಲೇನು ಡೆವಲಪ್ಮೆಂಟ್ ಕಾಣ್ತಿಲ್ಲ ಅಂತಂದ. ನನಗೆ ಬಹಳ ಖುಷಿ ಆಯ್ತು. 5 ದಿನಗಳ ನಂತರ ಯಾರಾದ್ರೂ ಒಬ್ಬ ನರೇಂದ್ರ ಮೋದಿಯ ಬಗ್ಗೆ ನೆಗೆಟಿವ್ ಕಮೆಂಟ್ ಕೊಟ್ಟಲ್ಲ ಅಂತ ನನ್ನ ಗೆಳೆಯರನ್ನೆಲ್ಲ ಕರೆದು ಕೂರಿಸ್ಕೊಂಡು ಈಗ ಮಾತಾಡೋಣ ಅಂತಂದೆ. ಅವನ್ ಸ್ವಲ್ಪ ನೆಗೆಟಿವ್ ಆಗಿ ಒಂದೆರಡು ಮಾತು ಹೇಳ್ತಿದ್ದಂತೆ ಅಕ್ಕಪಕ್ಕದಿಂದ ಒಬ್ಬೊಬ್ಬರೇ ಬಂದು ಕೂತ್ರು. ಭುಜ್ನವರು ಒಬ್ಬೊಬ್ರು ಅವನಿಗೆ ಎಂತೆಂತ ಪ್ರಶ್ನೆಗಳನ್ನು ಕೇಳಿದ್ರು ಅಂತಂದ್ರೆ, ಅವನಿಗೆ ನರೇಂದ್ರ ಮೋದಿ ಮಾಡಿರೋ ಡೆವಲಪ್ಮೆಂಟ್ನ ಬಗ್ಗೆ ಎಷ್ಟು ಮಾತಾಡಿ ಸಿಕ್ಕಿಸ ಹಾಕಿದ್ರು ಅಂತಂದ್ರೆ ಅವನ್ ಮುಂದೆ ಮಾತನಾಡ್ಲಿಲ್ಲ. ದಯವಿಟ್ಟು ಬಿಟ್ಬಿಡಿ ಸರ್, ಎದ್ದು ಹೋಗ್ಬಿಟ್ಟ ಅಲ್ಲಿಂದ. ನನಗನ್ನಿಸ್ತು ನರೇಂದ್ರ ಮೋದಿ ಏನೋ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ನಾನು ರಸ್ತೆಯಲ್ಲಿ ಬರಬೇಕಾದ್ರೆ ಒಂದು ನಲ್ಲಿಯಲ್ಲಿ ನೀರು ಹಿಡಿತಾ ಇರುವಂತ ಒಬ್ಬ ತಾಯಿನ ಮಾತನಾಡಿಸಿ, ಏನಮ್ಮ ನರೇಂದ್ರ ಮೋದಿನ ಪ್ರಧಾನಿ ಆಗಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾರೆ, ನಿಮಗಿಷ್ಟಾನ ಅಂತ ಕೇಳಿದೆ. ನೀವು ಗಾಬರಿ ಆಗ್ಬಿಟ್ಟು, ನಾನು ಗಾಬರಿ ಆಗ್ಬಿಟ್ಟೆ ಆ ಹೆಣ್ಮಗಳ ರಿಯಾಕ್ಷನ್ ನೋಡಿ. ನೀರು ಹಿಡಿತಾ ಇದ್ದಂತ ಆ ಹೆಣ್ಮಗಳು ಹೇಳ್ತಾರೆ, ಅರೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬಿಟ್ರೆ ಗುಜರಾತಿಗೆ ಯಾರು ಆಮೇಲೆ? ಈ ಪ್ರಶ್ನೆನ ಒಂದು ನೀರ್ ಹಿಡಿಯುವಂತ ಆರ್ಡಿನರಿ ಹೆಣ್ಮಗಳು ಕೇಳ್ತಾಳೆ. ಆಮೇಲೆ ನಾನು ಗಾಡಿಯಲ್ಲಿ ಕೂತ್ಕೊಂಡು ತುಂಬಾ ಹೊತ್ತು ಯೋಚನೆ ಮಾಡಿದೆ, ನಮ್ಮ ಕರ್ನಾಟಕಕ್ಕೆ ಬಂದು ನೀವು ಯಾರ್ದಾದ್ರೂ ಹೆಸರು ಹೇಳಿ ಇಂಥವ್ರನ್ನ ನಾವು ದೇಶಕ್ಕೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ನಾವು ಕೈ ಮುಗಿದು ಹೇಳ್ತೀವಿ, ಮೊದಲು ಕರ್ಕೊಂಡು ಹೋಗಿ, ದೇಶಕ್ಕೇನು ಜಗತ್ತಿಗೆ ಕರ್ಕೊಂಡು ಹೋಗಿ, ಕರ್ನಾಟಕ ಮುಕ್ತವಾಗಿರ್ಲಿ ಅಂತ ನಾವು ಕೇಳೋ ಪರಿಸ್ಥಿತಿ. ಆದ್ರೆ ಒಬ್ಬ ಲೀಡರ್ ಈ ದೇಶದಲ್ಲಿ, ಆ ರಾಜ್ಯದ ಜನ ಅವನು ದೇಶಕ್ಕೆ ಹೋದ್ರೆ ನಮ್ ಗುಜರಾತಿಗೆ ಯಾರು ಅಂತ ಕೇಳೋ ಮಟ್ಟಿಗಿದೆ ಅಂತಂದ್ರೆ ಅವ್ರು ಏನ್ ಮಾಡಿದ್ದಾರೆ ಅನ್ನೋದೇ ಅದ್ಭುತವಾದ ಸಂಗತಿ. ನಾನು ಬಹಳ ಬಾರಿ ಅವ್ರ ಬಗ್ಗೆ ಅಧ್ಯಯನ ಮಾಡುವಾಗ ವಿಚಿತ್ರ ಅನ್ಸುತ್ತೆ. ನರೇಂದ್ರ ಮೋದಿ ಬಂದಿರೋ ಬ್ಯಾಕ್ ಗ್ರೌಂಡೇ ಅಂಥದ್ದು. ಕಷ್ಟಪಟ್ಟು ಮೇಲಕ್ಕೆ ಬಂದ್ರು, ಇಷ್ಟಪಟ್ಟು ರಾಜ್ಯದ ಆಳ್ವಿಕೆ ಮಾಡಿದ್ರು. ಅವ್ರು ಇಷ್ಟಪಟ್ಟು ಆಳಿದ್ದು, ಅವ್ರು ಪ್ರೀತಿಸಿದ್ದು, ಅವ್ರು ಭೂಮಿಯನ್ನ ಪ್ರೀತಿಸಿದ್ರು. ಹಿಂಗಾಗಿ ಈ ಭೂಮಿಯನ್ನ ಚೆನ್ನಾಗಿ ಆಳಿದ್ರು. ಮತ್ತು ಸದಾಕಾಲ ಹೊಸ ದಿಕ್ಕಿನ ಕಡೆ ಯೋಚಿಸುವಂತ ಮನುಷ್ಯ, ಸದಾಕಾಲ ಭೂಮಿಯ ಕಡೆ ಯೋಚಿಸುವಂತ ಮನುಷ್ಯ. ಸುಮ್ಮನೆ ಯೋಚನೆ ಮಾಡಿ, 2007ರಲ್ಲಿ ಒಂದು ಎಲೆಕ್ಷನ್ ಆಯ್ತು. ಆ ಎಲೆಕ್ಷನ್ ಅಲ್ಲಿ ಎಲ್ಲರೂ ಹೇಳಿದ್ರು ಈ ಬಾರಿ ನರೇಂದ್ರ ಮೋದಿ ಸೋಲೋದು ಖಾತ್ರಿ. ಯಾಕೆಂದ್ರೆ 2002ರಲ್ಲಿ ದಂಗೆ ಆಗಿತ್ತಲ್ಲ ಅದಕ್ಕೆ ಅಂತ. 5 ವರ್ಷಗಳ ನಂತರ, ದಂಗೆಯ 5 ವರ್ಷಗಳ ನಂತರ ಅವ್ರು ಹೇಳ್ತಾರೆ ಆ ದಂಗೆಯ ಕಾರಣಕ್ಕೋಸ್ಕರ ಸೋಲ್ತಾರೆ ಅಂತ. ಕಾಂಗ್ರೆಸ್ ಮದುಮಗಳಂತೆ ಸಿಂಗರಿಸ್ಕೊಂಡು ನಿಂತು ಬಿಟ್ಟಿತ್ತು. ಕಾಂಗ್ರೆಸ್ ಒಂದು ಸ್ಟೇಟ್ಮೆಂಟ್ ಕೊಡ್ತು. ಆ ಸ್ಟೇಟ್ಮೆಂಟ್ ಏನಿತ್ತು ಅಂದ್ರೆ ಚಕ್ದೇ ಗುಜರಾತ್ ಅಂತ ಸ್ಟೇಟ್ಮೆಂಟ್ ಇತ್ತು. ತುಂಬಾ ಸಿಂಪಲ್ ಸ್ಟೇಟ್ಮೆಂಟ್. ಚಕ್ದೇ ಇಂಡಿಯಾ ಮೂವಿ ಬಂದಿತ್ತು ಆಗ. ಚಕ್ದೇ ಇಂಡಿಯಾ ಅಂತಂದ್ರೆ ಭಾರತ ಗೆಲ್ಲಬೇಕು ಅಂತ. ಅದಕ್ಕೆ ಈಗ ಅವ್ರು ಹೇಳಿದ್ರು ಗುಜರಾತ್ ಗೆಲ್ಲಬೇಕು ಅಂತ ಕಾಂಗ್ರೆಸ್ ಹೇಳ್ತು, ಚಕ್ದೇ ಗುಜರಾತ್ ಅಂತು.
ಇದು ಕೌಂಟ್ರಿ ಏನ್ ಮಾಡಬೇಕು? ನರೇಂದ್ರ ಮೋದಿ ಒಂದು ಅದ್ಭುತವಾದ ಸೆಂಟೆನ್ಸ್ನೊಂದಿಗೆ ಬಂದರು. ನರೇಂದ್ರ ಮೋದಿ ಹೇಳಿದ್ರು, ಅವರು ಚಕ್ದೆ ಗುಜರಾತ್ ಹೇಳ್ಕೊಳ್ಳಿ, ನಾನು ಚೆಕ್ ಡ್ಯಾಮ್ ಗುಜರಾತ್ ಅಂತ ಹೇಳ್ತೀನಿ ಅಂತ. ಚೆಕ್ ಡ್ಯಾಮ್ ಗುಜರಾತ್ ಅಂದ್ರೆ ಏನು ಅಂದ್ರೆ, ಗುಜರಾತ್ನಲ್ಲಿ ನೀರಿನ ಅಂತರ್ಜಲ ಪ್ರಮಾಣ ಕಡಿಮೆ ಆಗ್ತಿದೆ, ನಾವು ಅದಕ್ಕೆ ಎಲ್ಲ ಕಡೆ ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಬೇಕು. ಗುಜರಾತ್ನಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿದ್ರೆ ನೀರಿನ ಸೆಲೆ ಜಾಸ್ತಿ ಆಗುತ್ತೆ, ನೀರಿನ ಸೆಲೆ ಜಾಸ್ತಿ ಆದ್ರೆ ನಮ್ಮ ರೈತ ಚೆನ್ನಾಗಿರ್ತಾನೆ, ಅವನಿಗೋಸ್ಕರ ಚೆಕ್ ಡ್ಯಾಮ್ ಗುಜರಾತ್ ಅಂತ ಹೇಳಿ ಆ ಸ್ಟೇಟ್ಮೆಂಟ್ನೇ ತಿರುಚಿದ್ರು. ಕೆಲವೇ ತಿಂಗಳುಗಳಲ್ಲಿ 2,000ಕ್ಕೂ ಹೆಚ್ಚು ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿದ್ರು. ಅವರ 5 ವರ್ಷದ ಅವಧಿಯಲ್ಲಿ 20,000ಕ್ಕೂ ಹೆಚ್ಚು ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿ ಇವತ್ತು ಗುಜರಾತಿನ ಯಾವ ಭೂಮಿಯು ನೀರಿಲ್ಲ ಅಂತ ಹೇಳುವಂತಿಲ್ಲ ಅನ್ನುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ರು. ಚಕ್ದೆ ಗುಜರಾತು ಅವರ ಸ್ಲೋಗನ್ ಸತ್ತೇ ಹೋಯ್ತು, ಚೆಕ್ ಡ್ಯಾಮ್ ಗುಜರಾತ್ ಉಳ್ಕೊಳ್ತು. ಎಷ್ಟು ಅದ್ಭುತವಾದ ಸಂಗತಿ ಅಂತಂದ್ರೆ, ನರೇಂದ್ರ ಮೋದಿಯ ಬಗ್ಗೆ ಎದುರಾಳಿಗಳು ಯಾವತ್ತೂ ಕಮೆಂಟ್ ಮಾಡ್ತಾರೆ, ನರೇಂದ್ರ ಮೋದಿ ಸ್ಲೋಗನ್ ಕೊಡೋದ್ರಲ್ಲಿ ನಿಸ್ಸೀಮರು ಅಂತ. ನಾನು ಯೋಚನೆ ಮಾಡ್ತಿರ್ತೀನಿ, ಕಳೆದ ಬಾರಿ ಬೆಂಗಳೂರಿಗೆ ಬಂದಾಗ ನರೇಂದ್ರ ಮೋದಿ ಬೆಂಗಳೂರಿನಲ್ಲಿ ಮಾತನಾಡ್ತಾ ಹೇಳಿದ್ರು, ಈ ದೇಶದಲ್ಲಿ 2 ತರದ ಜನ ಇದ್ದಾರೆ, ಒಬ್ರು ಕಷ್ಟಪಟ್ಟು ಮೇಲ್ ಬಂದವರು, ಇನ್ನೊಬ್ರು ಸಿಲ್ವರ್ ಸ್ಪೂನ್ ಅನ್ನೇ ಬಾಯಲ್ಲಿ ಇಟ್ಕೊಂಡವರು ಅಂತ ಹೇಳಿ ಮಿಸ್ಟರ್ ಸಿಲ್ವರ್ ಸ್ಪೂನ್ ಅಂತ ಕರೆದ್ರು. ಮಿಸ್ಟರ್ ಸಿಲ್ವರ್ ಸ್ಪೂನ್ ಅಂದ್ರೆ ಯಾರು ಅಂತ ಎಲ್ರಿಗೂ ಗೊತ್ತಿತ್ತು. ಈ ವ್ಯಕ್ತಿಯನ್ನ ಪ್ರಧಾನಿ ಅಂತ ಯೋಚನೆ ಮಾಡೋದಾದ್ರೂ ಹೇಗೆ ಅಂತ ಈ ದೇಶವನ್ನ ಚಿಂತನೆಗೆ ಹಚ್ಚಿದ್ರು. ಮೋದಿ ಕೈಯಲ್ಲಿ ಈ ಥರದೊಂದು ಮ್ಯಾಜಿಕ್ ಇದೆ. ಮೋದಿ ಅನೇಕ ಕೆಲಸ ಮಾಡಿದ್ದಾರೆ. ಇತ್ತೀಚಿನ ಅತ್ಯಂತ ಶ್ರೇಷ್ಠ ಸಂಗತಿ, ನನಗೆ ಮತ್ತೆ ಹೆಮ್ಮೆ, ನಾನು ಸತ್ಯ ಹೇಳ್ತೀನಿ, ಮಂಗಳೂರಿಗೆ ಅನೇಕ ಬಾರಿ ಜಾಗೋ ಭಾರತ್ ಅನ್ಕೊಂಡು ಬಂದಿದ್ದೀನಿ. ಇತ್ತೀಚೆಗೆ ನಾನು ಜಾಗೋ ಭಾರತ್ ಮಾಡಲಿಕ್ಕೆ ಕನ್ವಿಕ್ಷನ್ ಇಲ್ಲ. ಯಾಕೆ ಕನ್ವಿಕ್ಷನ್ ಇಲ್ಲ ಅಂತಂದ್ರೆ, ಭಾರತ ಅತ್ಯಂತ ಶ್ರೇಷ್ಠ ಪಥದಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂತ ಯಾವ ವಿಷಯಗಳು ನನ್ನ ಹತ್ರ ಇಲ್ಲ, ಎಲ್ಲ ಸತ್ತೋಗಿವೆ. ಭಾರತ ನಾಶವಾಗ್ತಿದೆ ಅಂತ ಹೇಳಬೇಕು ಅಂದ್ರೆ ಸಾಕಷ್ಟು ವಿಚಾರಗಳು ಸಿಗ್ತಿವೆ, ಹಂಗ್ ಮಾಡಿಟ್ಟಿದ್ದಾರೆ, ಹೆಂಗ್ ಮಾತಾಡ್ಲಿ ಅಂತ ತುಂಬಾ ನೋವಿತ್ತು. ಆದರೆ ನರೇಂದ್ರ ಮೋದಿ ಮತ್ತೆ ಭಾರತದ ಬಗ್ಗೆ ಒಂದು ಆಶಾಭಾವನೆ ಮೂಡಿಸಿದ್ದಾರೆ. ಈ ದೇಶ ಯಾವ ತರದ ಸ್ಥಿತಿಗೆ ಹೋಗಿದೆ ಅಂತಂದ್ರೆ, ನರೇಂದ್ರ ಮೋದಿಯನ್ನ ಅಮೆರಿಕಕ್ಕೆ ಕಳಿಸಬೇಕು, ಅಮೆರಿಕಕ್ಕೆ ಹೋಗ್ಬೇಕು ಅಂತ ವೀಸಾ ಕೇಳಲಿಕ್ಕೆ ಯಾರೋ ಒಬ್ರು ಹೋದ್ರೆ ಅದಕ್ಕೆ ವಿರುದ್ಧವಾಗಿ 65 ಸಂಸದರು ಅಮೆರಿಕಕ್ಕೆ ಪತ್ರ ಬರೆದು ಕೇಳಿಕೊಂಡ್ರು, ನರೇಂದ್ರ ಮೋದಿಗೆ ವೀಸಾ ಕೊಡಬೇಡಿ ಅಂತ. ಇವೆಲ್ಲ ಗೊತ್ತಿರುವ ಸಂಗತಿಯೇ. ಆದರೆ ಯೋಚನೆ ಮಾಡಿ, ಈ ದೇಶದ ಒಬ್ಬ ವ್ಯಕ್ತಿಗೆ ವೀಸಾ ಕೊಡಬೇಡಿ ಅಂತ ಈ ದೇಶದ ಜನರೇ ಕೇಳ್ಕೊಳ್ತಾರೆ ಅಂತಂದ್ರೆ ಎಂಪಿಗಳು ಎಷ್ಟರ ಮಟ್ಟಿಗೆ ಕೆಳಗೆ ಬಿದ್ದೋಗ್ಬೋದು, ಎಷ್ಟರ ಮಟ್ಟಿಗೆ ಪಾತಾಳಕ್ಕೆ ಹೋಗ್ಬೋದು ಅಂತ ಯೋಚನೆ ಮಾಡಿ. ಯಾವ ಎಡಪಕ್ಷಗಳು ಯಾವತ್ತು ಅಮೆರಿಕನ್ ವಿರೋಧಿಸ್ಕೊಂಡು ಕೂತಿದ್ವೋ, ಯಾವತ್ತು ರಾಷ್ಟ್ರದ ಬಗ್ಗೆ ಮಾತನಾಡ್ತಿದ್ವೋ, ಆ ಎಡಪಕ್ಷಗಳು ಸೈನ್ ಮಾಡಿ ಕೇಳ್ಕೊಂಡ್ವು ನರೇಂದ್ರ ಮೋದಿಗೆ ಮಾತ್ರ ವೀಸಾ ಕೊಡಬೇಡಿ ಅಂತ. ನರೇಂದ್ರ ಮೋದಿ ಕೂಡ ಏನ್ ಕೇಳ್ಕೊಳ್ಳಿಕ್ ಹೋಗಲಿಲ್ಲ. ಅದಾದ ಕೆಲವೇ ದಿನಗಳಲ್ಲಿ ಸುದ್ದಿ ವ್ಯಾಪಕವಾದಾಗ ನರೇಂದ್ರ ಮೋದಿಯನ್ನ ಅಮೆರಿಕ ಕೇಳ್ಕೊಳ್ತು, ನರೇಂದ್ರ ಮೋದಿ ಏನಾದರೂ ಈಗಲೂ ಕೂಡ ನಮ್ಮ ಹತ್ರ ವೀಸಾ ಕೇಳಿದ್ರೆ ನಾವು ಅವ್ರಿಗೆ ವೀಸಾ ಕೊಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಅಮೆರಿಕ ಕೇಳ್ಕೊಳ್ತು. ನರೇಂದ್ರ ಮೋದಿ ಆಗ್ಲೂ ವೀಸಾ ಕೊಡಿ ಅಂತ ಕೇಳ್ಕೊಳ್ಳಿಲ್ಲ. ಯಾಕೆಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು, ಇನ್ನು 7-8 ತಿಂಗಳು ಹೋದ್ಮೇಲೆ ಅಮೆರಿಕಕ್ಕೆ ಹೋಗ್ಲಿಕ್ಕೆ ವೀಸಾನೇ ಬೇಕಾಗಿಲ್ಲ. ಯಾಕೆಂದ್ರೆ ಭಾರತದ ಪ್ರಧಾನಿ ಅಮೆರಿಕಕ್ಕೆ ಹೋಗ್ಬೇಕಾದ್ರೆ ವೀಸಾ ತೆಗೆದುಕೊಂಡು ಹೋಗಬೇಕಾದ ಅಗತ್ಯ ಇಲ್ಲ, ಸಂಬಂಧ ಸುಧಾರಣೆಗೆ ಹೋಗಲೇಬೇಕಾಗತ್ತೆ ಅಂತ ಚೆನ್ನಾಗಿ ಗೊತ್ತಿರೋದ್ರಿಂದ ಇವತ್ತು ನರೇಂದ್ರ ಮೋದಿ ಕೇಳೋ ಪರಿಸ್ಥಿತಿ ಇಲ್ಲ. ಆದರೆ ಎರಡನೇ ಸಂಗತಿ ಯೋಚನೆ ಮಾಡಿ, ಕಳೆದ 3 ದಿನಗಳ ಹಿಂದೆ UK, United Kingdom, ಬ್ರಿಟನ್ನ ಕಡೆಯಿಂದ ಭಾರತಕ್ಕೊಂದು ಸಂದೇಶ ಬರುತ್ತೆ. ಆ ಸಂದೇಶದಲ್ಲಿ ಕೇಳ್ಕೊಳ್ತಾರೆ, ನರೇಂದ್ರ ಮೋದಿಯವರು ನಮ್ಮ ಸಂಸತ್ತಿಗೆ ಬರಬೇಕು, ಈ ಸಂಸತ್ನಲ್ಲಿ ನಮ್ಮ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಬೇಕು. ಏನ್ ಮಾತನಾಡಬೇಕು ಅಂದ್ರೆ ಎರಡು ಸಂಗತಿ. ಮೊದಲನೇದು ಭಾರತದ ಕನಸು, ಮುಂದಿನ ಶತಮಾನದಲ್ಲಿ ಭಾರತ ಹೇಗಿರಬೇಕು ಅನ್ನುವಂಥ ಕನಸಿನ ಕುರಿತಂತೆ ಮಾತನಾಡಬೇಕು. ಎರಡನೇದು ಗುಡ್ ಗವರ್ನೆನ್ಸ್ ಅಂದ್ರೆ ಏನು ಅಂತ ನಮಗ್ ತಿಳಿಸ್ಕೊಡ್ಬೇಕು ಅಂತ. ನನಗೆ ಬಹಳ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಗೊತ್ತೇನು? ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕಾದ್ರೆ ಕ್ಲೆಮೆಂಟ್ ಆಟ್ಲಿ ಹೇಳಿದ್ದ, ನಿಮಗೆ ಆಳೋದು ಅಂದ್ರೆ ಏನು ಅಂತ ಗೊತ್ತಿಲ್ಲ, ನೀವು ಆಳಿಸಿಕೊಳ್ಳಿಕ್ಕೆ ಮಾತ್ರ ಯೋಗ್ಯರಾದವರು, ಸ್ವಾತಂತ್ರ್ಯ ಅಂದ್ರೆ ನಿಮಗೇನು ಗೊತ್ತು ಅಂತ ಬೈದಿದ್ದ. ಇವತ್ತು ಅದೇ ಬ್ರಿಟನ್ ಈ ದೇಶದ ಒಬ್ಬನನ್ನ ಕರ್ಕೊಂಡು ಕೇಳುತ್ತೆ, ಆಳೋದು ಅಂದ್ರೆ ಏನು ಅಂತ ನಮಗ್ ಪಾಠ ಮಾಡ್ತೀರಾ ಅಂತ ಕೇಳುತ್ತಲ್ಲ, ಭಾರತದ ಗೌರವ ವಾಪಸ್ ಆ ಮಟ್ಟಿಗೆ ಏರಿತು ಅನ್ನೋದು ನನಗಂತೂ ಹೆಮ್ಮೆ ಇದೆ. ನಾನು ಕಳೆದ 2 ದಿನದಿಂದ ನಾನು ಮೊನ್ನೆ ಕೂಡ ಆ ಇಂಟರ್ವ್ಯೂ ನೋಡ್ತಿದ್ದೆ, ಲೈವ್ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಯಾರೋ ಲಿಂಕ್ ಕಳಿಸಿದ್ರು, ನೋಡಿದೆ ನಾನು. NDTVಯಲ್ಲಿ ಇಂಟರ್ವ್ಯೂ ನಡೀತಿತ್ತು. ಬ್ರಿಟನ್ MP Gardner ಜೊತೆ ಫೋನ್ನಲ್ಲಿ ಮಾತನಾಡ್ತಿದ್ರು. ಗಾರ್ಡ್ನರಿಗೆ ಅವ್ರು ಕೇಳಿದ್ರು, ಯಾತಕ್ಕೆ ಕರೆದಿದ್ದೀರಿ ಇವನನ್ನ? ಕೇಳಿದ್ದು ಯುರೋಪಿನ ಜನ ಪ್ರಶ್ನೆ ಮಾಡಿದ್ದಲ್ಲ, ಭಾರತದ ಒಬ್ಬ ಪತ್ರಕರ್ತೆ ಪ್ರಶ್ನೆ ಮಾಡ್ತಾಳೆ, ಅಯ್ಯೋ ದೇವ್ರೆ, 2002ರಲ್ಲಿ ಎಂಥ ರಯಟ್ ಆಗಿತ್ತು, ಆ ರಯಟ್ನಲ್ಲಿ ಭಾಗವಹಿಸಿದ್ದವನ್ನ ನೀವು ಕರೆಸ್ತಿದ್ದೀರಾ ಅಂತ ಗಾಬರಿ ಬಿದ್ದು ಕೇಳ್ತಾಳೆ. ಅದಕ್ಕೆ ಗಾರ್ಡ್ನರ್ ಹೇಳ್ದ, ರಯಟ್ ಆದಾಗ ನಾವು ಹಂಗೆ ಅನ್ಕೊಂಡಿದ್ವಿ, ಆದ್ರೆ ಎರಡೆರಡು ಬಾರಿ ಗುಜರಾತ್ನವರು ಅದಾದ ಮೇಲೆ ಅವನ ಎಲೆಕ್ಷನ್ ಅಲ್ಲಿ ಗೆಲ್ಲಿಸಿದ್ದಾರೆ ಅಂತಂದ್ರೆ ಅದರಲ್ಲಿ ಅವನು ತಪ್ಪಿಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ನಿಮ್ಗಿನ್ನೂ ಅರ್ಥ ಆಗ್ಲಿಲ್ವಾ ಅಂತ ಕೇಳ್ದ. ಅವಳಿಗೆ ಏನ್ ಮಾತನಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಮುಂದಿನ ಪ್ರಶ್ನೆ ಮತ್ತೆ ಅವಳು ಕೇಳಿದ್ಲು, ಅದ್ ಸರಿ, ಆದ್ರೆ ಮಾನವ ಹಕ್ಕು ಅಂತ ಒಂದಿರುತ್ತಲ್ಲ, ಈ ಮಾನವ ಹಕ್ಕುಗಳ ಪ್ರಕಾರ ಅವನನ್ನು ಕರೆಸೋದು ತಪ್ಪಲ್ವಾ ಅಂತಂದ್ರೆ ಗಾರ್ಡ್ನರ್ ಹೇಳ್ತಾನೆ, ಎಂತ ವಿಚಿತ್ರ ನಿಮ್ದು, ನಿಮ್ಮ ದೇಶದ ಹೈಯೆಸ್ಟ್ ಅಥಾರಿಟಿ ಸುಪ್ರೀಂ ಕೋರ್ಟೇ ಹೇಳಿದೆ ಈ ದಂಗೆಗೂ ಅವನಿಗೂ ಸಂಬಂಧ ಇಲ್ಲ ಅಂತ, ಅದನ್ನೂ ನೀವು ನಂಬಲ್ಲ ಅಂದ್ರೆ ನಾವಿನ್ನೇನ್ ಮಾಡಬೇಕು ಅಂತ ಬ್ರಿಟನ್ನಿನ MP ಇವ್ರಿಗೆ ಕೇಳಬೇಕಾದ ಸ್ಥಿತಿ ಬಂತು. ಈಕೆಯನ್ನ ಅವನು ಮುಂದೆ ಪ್ರಶ್ನೆ ಮಾಡ್ತಾ ಹೇಳ್ತಾನೆ, ತುಂಬಾ ಚೆನ್ನಾಗಿದೆ ಆ ಇಂಟರ್ವ್ಯೂ, ದಯವಿಟ್ಟು ಅದರ ಲಿಂಕ್ ಸಿಕ್ಕರೆ ನೋಡಿ. ಅದರಲ್ಲಿ ಅವನು ಕೇಳ್ತಾನೆ, ನನಗೆ ಗೊತ್ತು ನೀನ್ ನನಗೆ ಉತ್ತರ ಹೇಳೋಕ್ಕಿಂತ ಹೆಚ್ಚು ಹೆಚ್ಚೆಚ್ಚು ಪ್ರಶ್ನೆ ಕೇಳಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದು ಕೂತಿದ್ಯಾ, ನೀನೇ ಅರ್ಥ ಮಾಡ್ಕೊಂಡು ನಿನ್ ದೇಶ ಏನು ಅಂತ ಚೆನ್ನಾಗಿ ಬೈದು ಫೋನ್ ಇಡೋ ವೇಳೆಗೆ ಇವಳು ಮುಖ ಇಂಗುತಿಂದ ಮಂಗನಂತಾಗೋದನ್ನ ನೋಡಿ ನಾನು ಚಪ್ಪಾಳೆ ತಟ್ಕೊಂಡಿದ್ದೆ ಎದುರಿಗೆ ಕೂತ್ಕೊಂಡು. ಈ ದೇಶದ ಸ್ಥಿತಿಗತಿ ಇದು.
ಈ ದೇಶದ ಜನ ಮೋದಿಯನ್ನ ಹಠ ಹಿಡಿದು ನಿಂತಿದ್ದಾರೆ. ಕೆಲವು ಜನ, ಈ ದೇಶದ ಕೆಲವು ಬುದ್ಧಿಜೀವಿ ವರ್ಗ ಯಾವ ಕಾರಣಕ್ಕೂ ಮೋದಿ ಬರಬಾರದು ಅಂತ ನಿಂತು ಬಿಟ್ಟಿದೆ. ಯಾಕೆ ನಿಂತಿದೆ ಅಂತಂದ್ರೆ ಅವರಿಗೊಂದು ಹೆದರಿಕೆ ಇದೆ, ಮೋದಿ ಬಂದ್ರೆ ಇನ್ನು ಮುಂದೆ ಈ ಕಳ್ಳಾಟಗಳು ನಡೆಯೋದಿಲ್ಲ ಅಂತ. ಯಾಕೆಂದ್ರೆ ಮೋದಿ ತನ್ನ ಸೌಧವನ್ನ ಕಟ್ಟಿರೋದು, ನರೇಂದ್ರ ಮೋದಿ ತನ್ನ ಸೌಧವನ್ನ ಬಿಲ್ಡ್ ಮಾಡಿರೋದು ಗಾಳಿ ತುಂಬಿದ ಬಲೂನಿನಂತಲ್ಲ. ಈ ದೇಶದ ಅನೇಕ ರಾಜಕಾರಣಿಗಳಿದ್ದಾರೆ, ಅವರು ಹೇಗೆ ಬೆಳೆದಿದ್ದಾರೆ ಅಂದ್ರೆ ಮೀಡಿಯಾಗಳ ಮುಂದೆ ಮಾತ್ರ ಬೆಳೆದಿದ್ದಾರೆ, ಜನಮಾನಸಕ್ಕೆ ಅವರು ಯಾವತ್ತೂ ಪರಿಚಿತರಾಗಲೇ ಇಲ್ಲ. ಆದರೆ ಮೋದಿ ಮೀಡಿಯಾ ಮುಂದೆ ಯಾವತ್ತೂ ಬೆಳೆದೇ ಇಲ್ಲ. ಮೋದಿಯನ್ನ ಮೀಡಿಯಾ ಹಳಿದು ಹಳಿದು ಕೂರಿಸಿದೆ, ಮೋದಿಯನ್ನ ಮೀಡಿಯಾ ತುಳಿದು ಹಾಕುವಂತ ಪ್ರಯತ್ನ ಮಾಡಿದೆ. ಆದರೆ ಮೋದಿ ಮಾತ್ರ ಯಾವತ್ತಿಗೂ ಗಂಭೀರವಾಗಿ ಎದೆ ಎತ್ಕೊಂಡು ನಿಂತವ್ರೆ. ನಿಮ್ಗೆ ಗೊತ್ತಿರಲಿ, 2002ರಲ್ಲಿ ರಯಟ್ ಆದಾಗ ಮೋದಿಯನ್ನ ಯಾವ ಪರಿ ಎಲ್ಲ ಮೀಡಿಯಾಗಳು ಹಳಿದ್ವು ಅಂತಂದ್ರೆ ಮೋದಿ ಆಗೆಲ್ಲ ಉತ್ತರ ಕೊಡುವ ಪ್ರಯತ್ನ ಮಾಡ್ತಿದ್ರು. One fine day Modi decide ಮಾಡಿದ್ರು, ಇನ್ ಮುಂದೆ ನಾನು ಮೀಡಿಯಾಕ್ಕೆ ಉತ್ತರ ಕೊಡಲ್ಲ ಅಂತ. ಸುಮಾರು 2.5ರಿಂದ 3 ವರ್ಷಗಳ ಕಾಲ ಮೋದಿ ಮೀಡಿಯಾದ ಎದುರಿಗೆ ಬರಲೇ ಇಲ್ಲ. ಅವ್ರಿಗೆ ಗೊತ್ತಿತ್ತು, ನಿಜವಾದ ಮೀಡಿಯಾ ಅಂತ ಏನಾದರೂ ಇದ್ರೆ ಅದು ಜನ ಮಾತ್ರ. ಜನ ಒಪ್ಪಿಕೊಂಡ್ರೆ ಎಲ್ಲ ಮೀಡಿಯಾಗಳು ಬಾಯಿ ಮುಚ್ಕೊಂಡು ಹಿಂದೆ ಬರ್ತವೆ ಅಂತ ಜನರ ನಡುವೆ ತಿರುಗಾಡ್ತಾ ಜನರಿಗೆ ಒಳಿತನ್ನ ಮಾಡ್ತಾ ಹೋದ್ರು. 2007ರಲ್ಲಿ ಮೋದಿ ಸೋಲ್ತಾರೆ ಅಂತ ಎಲ್ಲ ಮೀಡಿಯಾಗಳು ಪ್ರೆಡಿಕ್ಟ್ ಮಾಡಬೇಕಾದ್ರೆ ಮೋದಿ ಮ್ಯಾಜಿಕಲಿ ಗೆದ್ದು ಬಂದ್ರು. ನಾನು ಅವತ್ತು ನೋಡ್ತಾ ಇದ್ದೆ ಟಿವಿನಲ್ಲಿ, ಅವತ್ತೆಲ್ಲ ಹಬ್ಬದ ಸಂಭ್ರಮ ನಮಗೆ. ಯಾಕೆ ಅಂತಂದ್ರೆ ಮೀಡಿಯಾಗಳನ್ನ ಸುಳ್ಳುಗೊಳಿಸಿದ ಈ ದೇಶದ ಮೊದಲ ಗಂಡುಗಲಿ ಅಂತ ಅವತ್ತೆಲ್ಲ ನಾವು ಮಾತನಾಡ್ಕೊಳ್ತಾ ಇದ್ವಿ. ಮೀಡಿಯಾದವರು ಅವತ್ತು CM ಮತ್ತೆ CM ಆಗ್ತಾ ಇರುವಂತ ಮೋದಿಯ ಇಂಟರ್ವ್ಯೂ ತಗೊಳ್ಬೇಕು ಅಂತ ಮೋದಿಯನ್ನು ಕರೀಲಿಲ್ಲ, ಮೋದಿ ಮನೆ ಬಾಗಿಲಿಗೆ ಹೋಗಿ ನಿಂತಿದ್ವು. ನನಗಾಗ ಅನ್ನಿಸ್ತಿತ್ತು, ಹೇಗೆ ನಾಯಿ ಮರಿಗಳು ಬಂದು ನಿಂತ್ಕೊಳ್ತಾವೋ ಹಾಗೆ ಬಂದು ನಿಂತ್ಕೊಂಡಿದ್ವು. ನಿಂತ್ಕೊಂಡಿದ್ರೆ ಮೋದಿ ಮನೆಯಿಂದ ಹೊರಗೆ ಬಂದ್ರು. ನನ್ನ ಕಣ್ಣಾರೆ ನೋಡಿದ್ದೀನಿ ಅವತ್ತು. ಮೋದಿ ಮನೆಯಿಂದ ಹೊರಗೆ ಬಂದು ಎಲ್ರಿಗೂ ಹೇಳಿದ್ರು, ನಾನು 3 ಗಂಟೆಗೆ ಪಾರ್ಟಿ ಆಫೀಸಿಗೆ ಬರ್ತೀನಿ, ಅಲ್ಲೇ ಪ್ರೆಸ್ ಮೀಟ್ ಇರುತ್ತೆ, ಅಲ್ಲೇ ಬನ್ನಿ ಮಾತಾಡೋಣ, ಇಲ್ಲಿ ನನಗೆ ಮಾತನಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಒಳಗೆ ಹೋಗ್ಬಿಟ್ರು. ಮೊದಲನೇ ಬಾರಿ ಮೀಡಿಯಾಗಳಿಗೆ ಹಿಂಗಾಗಿದ್ದು. ಈ ದೇಶದ ರಾಜಕಾರಣಿಗಳು ಕ್ಯಾಮೆರಾ ಮುಂದೆ ಇರುವಂತ ಒಂದು ಮೈಕ್ ಕಂಡು ಕೂಡಲೇ ಎಲ್ಲಿ ಬೇಕಿದ್ರೂ ನಿಲ್ಲಕ್ಕೆ ತಯಾರಿರಬೇಕಾದ್ರೆ ಈ ದೇಶದ ಒಬ್ಬ ಮುಖ್ಯಮಂತ್ರಿ ನಾನು ಇಲ್ಲೆಲ್ಲ ಇಂಟರ್ವ್ಯೂ ಕೊಡಲ್ಲ, ಪಾರ್ಟಿ ಆಫೀಸಿಗೆ ಬನ್ನಿ ಅಂತ ಕರೀತಾರೆ ಅಂದ್ರೆ ಖದರ್ ಎಂತದ್ದು ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿ. ಪಾರ್ಟಿ ಆಫೀಸಿಗೆ ಎಲ್ಲ ಮೀಡಿಯಾಗಳು ಬಂದು ಕೂತ್ರೆ ಮೋದಿ ಹೇಳ್ತಾರೆ, ಏನು ಹೊಸದಾಗಿ ಯೋಚನೆ ಮಾಡ್ತಿದ್ದೀರಾ, ನಾನೇ ಯಾವತ್ತಿದ್ರು CM, ನಾನು ಯಾವತ್ತಿದ್ರೂ CM ಆಗೇ ಇರ್ತೀನಿ ಅಂತ. ಹಂಗಂದಾಗ ಎಲ್ರಿಗೂ ಅನ್ನಿಸ್ತು, ಇನ್ನೊಂದು ಪಾಯಿಂಟ್ ಸಿಕ್ತು ಮೋದಿನ ಹಳಿಲಿಕ್ಕೆ ಅನ್ಕೊಂಡ್ರೆ. ಮೋದಿ ಹೇಳಿದ್ರು, ಹೌದು, ನಿಮ್ಮ ಪಾಲಿಗೆ CM ಅಂದ್ರೆ ಚೀಫ್ ಮಿನಿಸ್ಟರ್, ನನ್ನ ಪಾಲಿಗೆ CM ಅಂದ್ರೆ ಕಾಮನ್ ಮ್ಯಾನ್ ಅಂತ, ನಾನು ಯಾವತ್ತಿದ್ರೂ ಕಾಮನ್ ಮ್ಯಾನ್ ಆಗಿರ್ತೀನಿ ಅಂತ ಮೋದಿ ಹೇಳುವಂತ ಮಾತು ಎಷ್ಟು ಪ್ರಭಾವಿಯಾಗಿತ್ತು ಅಂತಂದ್ರೆ ಇಡೀ ದೇಶ ಮತ್ತೊಮ್ಮೆ ಮೋದಿಯ ಕುರಿತಂತೆ ಯೋಚಿಸುವಂತಾಯ್ತು. ಗಾರ್ಡ್ನರ್ ಮೊನ್ನೆ ಒಂದು ಮಾತು ಹೇಳಿದ್ದಾರೆ, ಮೋದಿ ಎಷ್ಟು ಕ್ರಿಯೇಟಿವ್ ಆಗಿದ್ದಾರೆ, ಮೋದಿ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂತಂದ್ರೆ ಬ್ರಿಟನ್ನಿನ MP Gardner ಹೇಳ್ತಾರೆ, ನನ್ನ ದೇಶದ ಹೈಯೆಸ್ಟ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಇಡೀ ದೇಶದಲ್ಲಿ ಎಲ್ಲಾದರೂ, ಭಾರತದಲ್ಲಿ ಇಡೀ ದೇಶದಲ್ಲಿ ಎಲ್ಲಾದರೂ ಆಗಿದೆ ಜಾಸ್ತಿ ಅಂತಂದ್ರೆ ಅದು ಗುಜರಾತ್ನಲ್ಲೇ ಆಗಿರೋದು. ಮುಂದುವರೆದು ಹೇಳ್ತಾನೆ, ಗುಜರಾತ್ನಲ್ಲಿ ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ದೀವಿ ಅಂತಂದ್ರೆ ಇಡೀ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಟೋಟಲ್ ಇಡೀ ದೇಶಕ್ಕಿಂತ ಗುಜರಾತ್ನಲ್ಲೇ ಜಾಸ್ತಿ ಇನ್ವೆಸ್ಟ್ ಮಾಡಿದ್ದೀವಿ. ಮೋದಿ ತುಂಬಾ ಬುದ್ಧಿವಂತ, ಇಂಥವನು ಇಷ್ಟೊಂದು FDI ಹೇಗೆ ಕರ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ಮೋದಿನ ಕರ್ಸ್ಕೊಳ್ತಿದ್ದೀವಿ ಅಂತ ಇವತ್ತು ಬ್ರಿಟನ್ ಹೇಳುತ್ತೆ ಅನ್ನೋದಾದ್ರೆ ಮೋದಿಯ ತೀಕ್ಷ್ಣ ಮತಿತ್ವದ ಬಗ್ಗೆ ಯೋಚನೆ ಮಾಡಿ. ಇದಕ್ಕೆ ಅಪೋಸ್ ಆಗಿ ಈ ದೇಶದ ಬೇರೆ ರಾಜಕಾರಣಿಗಳು ಹೇಗಿದ್ದಾರೆ? ಸ್ವಲ್ಪ ಗಂಭೀರವಾದ ವಿಚಾರದ ಕಡೆಗೆ ಬಂದು ನೋಡಿ. ಎಂಥ ಪರಿಸ್ಥಿತಿ ಇದೆ ಅಂತಂದ್ರೆ, ಪಾಕಿಸ್ತಾನ ಭಾರತದ ಸೈನಿಕರ ತಲೆ ಕಡ್ಕೊಂಡು ಹೋಗುತ್ತೆ. ಹೇಮಚಂದ್ರನ ತಲೆ ಕಡ್ಕೊಂಡು ಹೋದರೆ ಹೇಮಚಂದ್ರನ ಮನೆಗೆ ಶವ ಬಂತು. ಎಂಥ ಶವ? ತಲೆಯಿಲ್ಲದ ಶವ ಬಂತು. ಆಕ್ಸಿಡೆಂಟ್ ಆದವ್ರದ್ದು ಕೂಡ ತಲೆ ಜಜ್ಜಿ ಹೋದರೆ ಜಜ್ಜಿ ಹೋಗಿರೋ ತಲೆಯ ಸಮೇತ ಮನೆಗೆ ಹೋಗುತ್ತೆ. ಆದರೆ ಈ ದೇಶವನ್ನು ಕಾಯ್ಲಿಕ್ಕೆ ನಿಂತಿದ್ದ ಹೇಮಚಂದ್ರನ ಶವ ತಲೆಯಿಲ್ಲದೆ ಮನೆಗೆ ಬಂತು. ಅವನ ಹೆಂಡತಿ ಮತ್ತು ತಾಯಿ ಇಬ್ಬರು ಉಪವಾಸ ಸತ್ಯಾಗ್ರಹಕ್ಕೆ ಕೂತರು. ಯಾಕೆ ಅಂತ ಪತ್ರಿಕೆ ಕೇಳಿದರೆ ಹೆಂಡತಿ ಹೇಳ್ತಾಳೆ, ನನಗೆ ಗೊತ್ತು ನಾನು ಉಪವಾಸ ಮಾಡೋದ್ರಿಂದ ನನ್ನ ಗಂಡ ಜೀವಂತವಾಗಿ ಬರಲ್ಲ ಅಂತ, ಆದರೆ ಒಂದೇ ಒಂದು ನೋವಿದೆ, ನನ್ನ ಗಂಡನ ತಲೆ ಆದರೂ ನೀವು ತರಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಲ್ವಾ? ನನ್ನ ಗಂಡನ ಶವವನ್ನ ಹೀಗೆ ಅಂತ್ಯ ಸಂಸ್ಕಾರ ಮಾಡಿದರೆ ಅವನ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ನಾನು ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀವು ದಯವಿಟ್ಟು ತಲೆ ತರಿಸ್ಕೊಡ್ಬೇಕು, ಅದಕ್ಕೋಸ್ಕರ ಉಪವಾಸ ಸತ್ಯಾಗ್ರಹ ಕೂತಿದ್ದೀನಿ ಅಂದರು. ಈ ದೇಶದ ಪ್ರಧಾನಿ ಮನಮೋಹನ್ ಸಿಂಗ್ರು ತುಟಿ ಬಿಚ್ಚಲಿಲ್ಲ, ಒಂದು ಮಾತಾಡಲಿಲ್ಲ. ಅದಾದ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನದಿಂದ ಬರುವಂಥ ಪಾಕಿಸ್ತಾನದ ಅಧ್ಯಕ್ಷರ ಸ್ವಾಗತಕ್ಕೆ ಅಂತ ಈ ದೇಶದ ಪ್ರಧಾನಿ ಎರಡೂ ಕೈಗಳನ್ನು ಅಗಲಿಸ್ಕೊಂಡು ನಿಂತು ಬಿಟ್ಟಿದ್ರು. ರೆಡ್ ಕಾರ್ಪೆಟ್ welcome ಕೊಡ್ಲಾಯ್ತು ಅವರಿಗೆ. ಇದಾದ ಕೆಲವೇ ದಿನಗಳಲ್ಲಿ ನಡೆದ ಘಟನೆ ಇದು. ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋದ್ರು ಅಂತಂದ್ರೆ ಅಜ್ಮೇರ್ನ ದರ್ಗಾ ಶರೀಫಿಗೆ ಕರ್ಕೊಂಡು ಹೋಗಿ ಅಲ್ಲಿರುವಂಥ ಗೋರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಯ್ತು. ಹೈ ಸೆಕ್ಯೂರಿಟಿನಲ್ಲಿ ಅವ್ರನ್ನ ಕರ್ಕೊಂಡು ಹೋದ್ರು. ನಂಗೆ ಭಾಳ ಹೆಮ್ಮೆ ಇದೆ ಇವತ್ತು, ನಾನು ಭಾಳ ಖುಷಿಯಿಂದ ಹೇಳ್ಕೊಳ್ತೀನಿ. ಆ ದರ್ಗಾ ಶರೀಫ್ನಲ್ಲಿ ಒಬ್ಬ ಮೌಲ್ವಿ, ಅವ್ರ ಹೆಸರು ಜೈನುಲ್ ಅಬ್ದೀನ್ ಸಾಹೇಬರು. ಜೈನುಲ್ ಅಬ್ದೀನ್ ಸಾಹೇಬರು ಹೇಳಿದ್ರು, ದರ್ಗಾ ಶರೀಫ್ಗೆ ಹೋದಾಗ ಇವರು ದರ್ಗಾಕ್ಕೆ ಅಲ್ಲಿ ನಮಸ್ಕಾರ ಮಾಡಿ ಸಮಾಧಿಗೆ ನಮಸ್ತೆ ಮಾಡಿದ ನಂತರ ಅವ್ರಿಗೊಂದು ಶಾಲ್ ಹೊದಿಸಿ ತೆಗೆಯಲಾಗುತ್ತೆ. ಇದು ಅಲ್ಲಿನ ರೂಢಿ, ಪ್ರತಿಯೊಬ್ಬರಿಗೂ ಹಂಗೆ ಮಾಡ್ತಾರೆ. ಜೈನುಲ್ ಅಬ್ದೀನ್ ಹೇಳಿದ್ರು, ನೀನು ಪರಮ ಪಾಪಿಷ್ಠ, ನೀನು ನನ್ನ ದೇಶದ ಸೈನಿಕರ ತಲೆ ಕಡ್ಕೊಂಡು ಹೋಗಿದ್ಯಾ, ನಿನ್ನ ನನ್ನ ದರ್ಗಾದೊಳಗೆ ಬಿಡೋದೇ ತಪ್ಪು, ಆದ್ರೆ ಸರ್ಕಾರ ಕರ್ಕೊಂಡು ಬಂದಿದೆ, ನಾನೇನೂ ಮಾಡುವಂತಿಲ್ಲ, ನಾನು ಮಾಡ್ಬೋದಾದ ಕೆಲಸ ಅಂತಂದ್ರೆ ನಿನಗೆ ಶಾಲ್ ಹೊದಿಸ್ಲಿಕ್ಕೆ ನಾನು ಕೂತ್ಕೊಳ್ಳಲ್ಲ, ಇದೇ ನಾನು ತೆಗೆದುಕೊಳ್ಬಹುದಾದ ರಿವೆಂಜು ಅಂತ ಅಲ್ಲಿಂದ ಜೈನುಲ್ ಅಬ್ದೀನ್ ಸಾಹೇಬರು ಎದ್ದೋಗ್ಬಿಟ್ರು.
ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಇವತ್ತೇನಾದ್ರೂ ಪ್ರಧಾನಮಂತ್ರಿ ಒಂದ್ ಕಡೆ, ಜೈನುಲಬ್ದೀನ್ ಸಾಹೇಬರು ಮತ್ತೊಂದ್ ಕಡೆ ಇದ್ರೆ, ನಾನು ಜೈನುಲಬ್ದೀನ್ ಸಾಹೇಬರಿಗೆ ಒಂದು ಸೆಲ್ಯೂಟ್ ಕೊಟ್ಟು, ವಾ, ನೀವು ನನ್ನ ದೇಶದ ಗೌರವವನ್ನ ಕಾಪಾಡ್ಬಿಟ್ರಿ, ಪಾಕಿಸ್ತಾನದ ಅಧ್ಯಕ್ಷರಿಗೆ ನಾನೇನು ಮಾಡಬೇಕಿತ್ತೋ ಅದನ್ನ ನೀವು ಮಾಡಿ ಈ ದೇಶದ ಸ್ವಾಭಿಮಾನ ಉಳಿಸಿದ್ರಿ ಅಂತ ಹೇಳಬೇಕು ಅಂತ ಅನ್ಕೊಳ್ತೀನಿ. ಆದ್ರೆ ದುರ್ದೈವ, ಈ ದೇಶದ ಪ್ರಧಾನಮಂತ್ರಿಗೆ ಯಾವತ್ತೂ ಹಂಗ ಅನ್ನಿಸ್ಲೇ ಇಲ್ಲ. ಮೊನ್ನೆ ಇತ್ತೀಚೆಗೆ 5 ಜನ ಪಾಕಿಸ್ತಾನಿಯರು ಬಂದು ಭಾರತದ ಸೈನಿಕರನ್ನ ಕೊಂದು ಹೋದ್ರು. 5 ಜನ ಭಾರತೀಯ ಸೈನಿಕರನ್ನ ಪಾಕಿಸ್ತಾನಿಯರು ಗುಂಡಿನ ದಾಳಿ ಮಾಡಿ ಕೊಂದು ಹೋದ್ರು. ನೋವಿನ ಕೆಲವಾರು ಸಂಗತಿಗಳಿವೆ. ಮೊದಲನೇ ಸಂಗತಿ, ಕೆಲವು ಗುಂಡುಗಳು ಅವರು ಹಾಕೊಂಡಿರೋ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಭೇದಿಸಿಕೊಂಡು ಒಳಗೋದುವಂತೆ. ಅದರ ಅರ್ಥ, ನಮ್ಮ ಸೈನಿಕರಿಗೆ ನಾವು ಕೊಟ್ಟಿರೋ ಬುಲೆಟ್ ಪ್ರೂಫ್ ಜಾಕೆಟ್ಟು ಕೂಡ ಧೈರ್ಯವಾಗಿ ಬಳಸಲು ಯೋಗ್ಯವಿಲ್ಲದೆ ಇರುವಂಥದ್ದು ಅಂತ ಒಂದನೇದು. ಎರಡನೇದು, ಪಾಕಿಸ್ತಾನದವರು ಏಕಾಏಕಿ ಬಂದು ಗುಂಡಿನ ದಾಳಿ ನಡೆಸಿ 5 ಜನರನ್ನ ಕೊಂದು ಹೋದಾಗ ಸಂಸತ್ನಲ್ಲಿ ಈ ದೇಶದ ರಕ್ಷಣಾ ಸಚಿವರು ಭಾಷಣ ಮಾಡ್ತಾ ಹೇಳ್ತಾರೆ, ಅವರು ಮಾತನಾಡ್ತಾ ವರದಿಯನ್ನು ಕೊಡ್ತಾ ಹೇಳ್ತಾರೆ, ಅಯ್ಯಯ್ಯೋ ಹಂಗೆ ಮಾಡಿದವ್ರು ಪಾಕಿಸ್ತಾನದವರು ಅಂತ ತಪ್ಪು ತಿಳ್ಕೊಳ್ಬೇಡಿ, ಅದು ಮಾಡಿದವರು ಪಾಕಿಸ್ತಾನದವರಲ್ಲ, ಈ ದೇಶದ ಭಯೋತ್ಪಾದಕರು ಪಾಕಿಸ್ತಾನ ಸೈನಿಕರ ವೇಷ ಹಾಕೊಂಡು ಅವರು ದಾಳಿ ಮಾಡಿದ್ರು ಅಂತ. ಅಂದ್ರೆ ಈ ದೇಶದ ಭಯೋತ್ಪಾದಕರು ಈಗ ಗುಂಡು ಹಾರಿಸೋದನ್ನು ಬಿಟ್ಟು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದನ್ನು ಶುರು ಮಾಡಿಬಿಟ್ಟಿದ್ದಾರೆ ಅಂತ ಇದು ಈ ದೇಶದ ಆಂಟನಿ ಹೇಳ್ತಾರೆ. ಯಾರೋ ಒಬ್ಬರು ನಂಗೆ ಮೆಸೇಜ್ ಕಳಿಸಿದ್ರು, if you miss matinee, matinee ಅಂದ್ರೆ ಮಧ್ಯಾಹ್ನದ ಶೋ ಅಂತ, if you miss matinee please see A.K. Antony ಅಂತ. ಈತ ಒಂಥರ ಶೋ ತರ ಆಗೋಗ್ಬಿಟ್ಟಿದ್ದಾರೆ ಈಗ. ಮ್ಯಾಟ್ನಿ ಶೋ ಮಿಸ್ ಆದ್ರೂ ಪರವಾಗಿಲ್ಲ, AK Antony ನೋಡ್ಬೋದು ಅಂತ. ನನಗೆ AK Antony ಮೇಲೆ ತುಂಬಾ ರೆಸ್ಪೆಕ್ಟ್ ಇತ್ತು. ಆದ್ರೆ ದೌರ್ಭಾಗ್ಯ, ಆ ರೆಸ್ಪೆಕ್ಟ್ನೆಲ್ಲ ಒಂದು ಸ್ಟೇಟ್ಮೆಂಟ್ನಲ್ಲಿ AK Antony ಕಳ್ಕೊಂಡಿದ್ದಲ್ಲದೆ ಅವರು ತಾನು ಹೇಳಿದ್ದೇ ಸರಿ ಅಂತ ವಾದಿಸ್ಕೊಂಡು ಕೂತ್ರಲ್ಲ, ಏನ್ ದೌರ್ಭಾಗ್ಯ ರೀ. ಅದಕ್ಕೆ ಯಾರೋ ಒಬ್ಬರು ಹಿರಿಯರು ತುಂಬಾ ಚೆನ್ನಾಗಿ ಹೇಳಿದ್ರು, ಪಾಕಿಸ್ತಾನದ ಹತ್ರ 2 ವೆಪನ್ ಇದೆಯಂತೆ, ಒಂದು AK-47, ಎರಡನೇದು AK Antony ಅಂತ. ಇವರಿಬ್ರು ಪಾಕಿಸ್ತಾನಕ್ಕೆ ಸೇರಿದವರೇ ಹೊರತು ನಮಗೇನು ಲಾಭ ಇಲ್ಲ ಇದರಿಂದ ಅಂತ ಹೇಳೋ ಮಟ್ಟಿಗೆ ಬಂದಿದೆ. ಆ ಹೊತ್ತಿನಲ್ಲಿ ವಿದೇಶದಲ್ಲಿದ್ದ ನಮ್ಮ ಪ್ರಧಾನಮಂತ್ರಿಗಳು ಪಾಕಿಸ್ತಾನದ ಪ್ರಧಾನಮಂತ್ರಿಗಳ ಜೊತೆ ಮಾತನಾಡಬೇಕು ಅಂತ ತುದಿಗಾಲಿನಲ್ಲಿ ನಿಂತಿದ್ರಲ್ಲ, ಯಾಕೆ? ನಾನು ಪಾಕಿಸ್ತಾನಕ್ಕೊಂದು ಖಡಕ್ಕು ಉತ್ತರ ಕೊಡ್ಲಿಕ್ಕಿದ್ದೀನಿ ಅಂತ ಹೇಳುವಂತ ಧೈರ್ಯನೇ ಇರಲಿಲ್ಲ ಅವರಿಗೆ. ಪಾಕಿಸ್ತಾನಕ್ಕೆ ಬಿಡಿ, ಈ ದೇಶದ ಜನರಿಗೆ ಖಡಕ್ಕು ಉತ್ತರ ಕೊಡ್ಲಿಕ್ಕೆ ಆಗದೆ ಇರೋರು ಇನ್ನು ಪಾಕಿಸ್ತಾನಕ್ಕೆ ಅದೇನು ಖಡಕ್ಕು ಉತ್ತರ ಕೊಡ್ತಾರೆ? ಈ ದೇಶದ ಪ್ರಧಾನಿ ಮಾತಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಚರ್ಚೆ ತುಂಬಾ ಗಂಭೀರವಾಗಾಯ್ತು. ಆದರೆ ಈ ದೇಶದ ಪ್ರಧಾನಿ ಒಂದು ಮಾತು ಈ ದೇಶದ ಜನರನ್ನು ಉದ್ದೇಶಿಸಿ ಆಗಲೂ ಮಾತನಾಡ್ಲಿಲ್ವಲ್ಲ, ಏನ್ ದೌರ್ಭಾಗ್ಯ ರೀ. ಚೀನಾ ಭಾರತದೊಳಗೆ ಬಂತಲ್ಲ, 12 ಕಿಲೋಮೀಟರ್ ಒಳಕ್ಕೆ ಬಂದಿರುವಂಥ ಸುದ್ದಿ ನಮ್ಮ ದೇಶದ ಜನಕ್ಕೆ ಗೊತ್ತಾದಾಗ, ನಮ್ಮ ದೇಶದ ಸೈನ್ಯ ಇಲ್ಲಿನ ವಿದೇಶಾಂಗ ಸಚಿವರಿಗೆ, ರಕ್ಷಣಾ ಸಚಿವರಿಗೆ ಹೇಳಿದಾಗ ವಿದೇಶಾಂಗ ಸಚಿವರು ತೋಳು ಮಡಚ್ಕೊಂಡು ಹೇಳಿದ್ರಂತೆ, 12 ಕಿಲೋಮೀಟರ್ ಬಂತಾ, ಇನ್ನೊಂದು ಕಿಲೋಮೀಟರ್ ಬರಲಿ ನೋಡ್ಕೊಳ್ತೀವಿ ನಾವು ಅಂತ. ಚೈನಾ 16 ಕಿಲೋಮೀಟರ್ ಒಳಗೆ ಬಂತು. ಆ ಸುದ್ದಿ ಬಂದಾಗ ವಿದೇಶಾಂಗ ಸಚಿವರು ಮತ್ತೆ ತೋಳು ಏರಿಸಿದ್ರು, ಇನ್ನೊಂದು ಕಿಲೋಮೀಟರ್ ಬರಲಿ ನೋಡೋಣ.
ಚೈನಾ 19 ಕಿಲೋಮೀಟರ್ ಬಂದಾಗ ಒಬ್ಬ ಪತ್ರಕರ್ತ ಕೇಳ್ತಾನೆ, ಚೈನಾ ಇನ್ನೆಷ್ಟು ಒಳಗೆ ಬಂದ್ಮೇಲೆ ನೀವು ಆಕ್ಷನ್ ತಗೋತೀರಾ ಅಂತ ಹೇಳಿ, ಅಷ್ಟಾದ್ರೂ ಒಳಗೆ ಕರ್ಕೊಂಡು ಬಂದ್ಬಿಡ್ತೀವಿ ನಾವೇ ಹೋಗಿ ಅಂತ ಪತ್ರಕರ್ತರು ಕೇಳಬೇಕಾದ ಪರಿಸ್ಥಿತಿ. 19 ಕಿಲೋಮೀಟರ್ ಚೈನಾ ಒಳಗೆ ಬಂದ ನಂತರ 300 ಮೀಟರ್ ದೂರದಲ್ಲಿ ಈ ದೇಶದ ಸೈನಿಕರನ್ನ ನಾವು ನಿಲ್ಲಿಸ್ಕೊಂಡ್ವಿ. ನಿಲ್ಲಿಸ್ಕೊಂಡು ಚೈನಾ ಎದುರಾಗಿ ನಿಂತಿದ್ದೀವಿ. 3 ಫ್ಲಾಗ್ ಮೀಟಿಂಗ್ ಸೋತೋಯ್ತು. 3 ಫ್ಲಾಗ್ ಮೀಟಿಂಗ್ ಬಿದ್ದೋದ ಮೇಲೆ ಚೈನಾದವ್ರನ್ನ ವಾಪಸ್ ಕಳಿಸ್ಲಿಕ್ಕೆ ಈ ದೇಶದ ವಿದೇಶಾಂಗ ಸಚಿವರು ಬಳಸಿದ ಮಾರ್ಗ ಏನ್ ಗೊತ್ತೇನು? ನಾಚಿಕೆ ಆಗುತ್ತೆ ನನಗೆ. ಅದು ಗಂಡಸಿನ ಮಾರ್ಗ ಅಲ್ಲ, ಷಂಡರ ಮಾರ್ಗವನ್ನ ಬಳಸಿಬಿಡ್ತು. ಹೋಗಿ ಆ ಪ್ರೀಮಿಯರ್ ಹತ್ರ ಹೋಗಿ, ಚೀನಾದ ಪ್ರೀಮಿಯರ್ ಹತ್ರ, ಚೀನಾ.